ಬೆಳಗಾವಿ ಲೋಕಸಭಾ ಕ್ಷೇತ್ರ ಬಿಜೆಪಿ ಟಿಕೆಟ್ ಅನೌನ್ಸ್ ಮಾಡೋದು ಬಾಕಿ ಉಳಿಸ್ಕೊಂಡಿದೆ. ಇನ್ನು 5 ಕ್ಷೇತ್ರಗಳಿಗೆ, ರಾಜ್ಯದಲ್ಲಿ ಇನ್ನು 5 ಕ್ಷೇತ್ರಗಳಿಗೆ ಘೋಷಣೆ ಆಗಬೇಕು, ಅದರಲ್ಲಿ ಬೆಳಗಾವಿ ಕೂಡ ಒಂದು. ಜಗದೀಶ್ ಶೆಟ್ಟರ್ ಹೆಸರು ಬಹಳ ಜೋರಾಗಿ ಓಡ್ತಾ ಇತ್ತು. ಜಗದೀಶ್ ಶೆಟ್ಟರು ಫಸ್ಟ್ ಪ್ರಿಫರೆನ್ಸ್ ಹುಬ್ಳಿ ಧಾರವಾಡ ಅಂತ ಕೇಳಿದ್ರು. ಅದನ್ನು ಕೊಡೋದಕ್ಕೆ ಆಗದೇ ಇಲ್ಲ ಅಂದ್ರೆ ಹಾವೇರಿ ಕೊಡಿ ಎಂದಿದ್ರು. ಹುಬ್ಳಿ ಧಾರವಾಡ ನಿರೀಕ್ಷೆಯಂತೆ ಪ್ರಹ್ಲಾದ್ ಜೋಶಿ ಅವರು ಹೋಯ್ತು. ಹಾವೇರಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಕ್ಯಾಂಡಿಡೇಟ್ ಆದರು. ನೀವು ಬೆಳಗಾವಿ ನಿಂತ್ಕೊಳ್ತೀನಿ ಅಂದ್ರೆ ಯೋಚನೆ ಮಾಡೋಣ ಅಂತ ಹೈಕಮಾಂಡ್ನಿಂದ ಜಗದೀಶ್ ಶೆಟ್ಟರ್ಗೆ ಹೇಳಲಾಯಿತು. ಜಗದೀಶ್ ಶೆಟ್ಟರ್ ಅದಕ್ಕೆ ಓಕೆ ಅಂದ್ರು. ಆದರೆ ಬೆಳಗಾವಿಯ ಬಿಜೆಪಿ ಮುಖಂಡರದ್ದು ವಿರೋಧ. ಈಗ ಬಿಜೆಪಿಯವರು ಪೆಂಡಿಂಗ್ ಇರುವ ಕ್ಷೇತ್ರಗಳಲ್ಲಿ ಮತ್ತೆ ಮತ್ತೆ ಸರ್ವೆ ಮಾಡಿಸಿದ್ದಾರೆ. ಅದಾದ ನಂತರ ಜಗದೀಶ್ ಶೆಟ್ಟರ್ ಬದಲು ಅವರ ಸೊಸೆ ಶ್ರದ್ದಾ ಶೆಟ್ಟರ್ ಅವರ ಹೆಸರು ಓಡ್ತಾ ಇದೆ. ಹೈಕಮಾಂಡ್ನಿಂದ ಶ್ರದ್ದಾ ಶೆಟ್ಟರ್ ಅವರ ಮಾಹಿತಿಯನ್ನು ತರಿಸ್ಕೊಂಡಿದ್ದಾರೆ ಪೂರ್ತಿಯಾಗಿ. ಒಂದು ಸ್ಥಳೀಯರಾದಂಗಾಯ್ತು, ಇನ್ನೊಂದು ಜಗದೀಶ್ ಶೆಟ್ಟರ್ ಫ್ಯಾಮಿಲಿಗೆ ಕೊಟ್ಟಂಗಾಗುತ್ತೆ, ಸೊಸೆಗೆ. ಮಾಜಿ ಕೇಂದ್ರ ಸಚಿವ ದಿವಂಗತ ಸುರೇಶ್ ಅಂಗಡಿ ಮತ್ತು ಬೆಳಗಾವಿಯ ಹಾಲಿ ಸಂಸದೆ ಮಂಗಳಾ ಅಂಗಡಿ ಅವರ ಪುತ್ರಿ ಶ್ರದ್ಧಾ ಮದುವೆಯಾಗಿರೋದು ಜಗದೀಶ್ ಶೆಟ್ಟರ್ ಮಗನನ್ನ. ದೆಹಲಿಯಿಂದ ಶ್ರದ್ದಾ ಶೆಟ್ಟರ್ ಅವರ ಬಯೋಡೇಟಾನು ತರಿಸ್ಕೊಂಡಿದ್ದಾರೆ. ಕಾಂಗ್ರೆಸ್ ಈಗಾಗಲೇ ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಘೋಷಣೆ ಮಾಡಿದೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರನಿಗೆ ಕಾಂಗ್ರೆಸ್ ಟಿಕೆಟ್ ಅನೌನ್ಸ್ ಮಾಡಿದೆ. ಮೃಣಾಲ್ ಹೆಬ್ಬಾಳ್ಕರ್ ವರ್ಸಸ್ ಜಗದೀಶ್ ಶೆಟ್ಟರ್ ಫೈಟ್ ಆಗುತ್ತೆ ಅಂತಿತ್ತು. ಈಗಿನ ಬೆಳವಣಿಗೆಗಳನ್ನು ನೋಡಿದ್ರೆ ಮೃಣಾಲ್ ಹೆಬ್ಬಾಳ್ಕರ್ ವರ್ಸಸ್ ಶ್ರದ್ದಾ ಶೆಟ್ಟರ್ ಫೈಟ್ ಆಗುವ ಲಕ್ಷಣ ಕಾಣಿಸ್ತಾ ಇದೆ.
ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನಮ್ಮ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಏನನ್ನಿಸ್ತಾ ಇದೆ?
ಅದೇ ನೋಡಿ, ಈಗಾಗಲೇ ಪ್ರೀ CEC BJPಯ ಮೀಟಿಂಗ್ನಲ್ಲಿ ಜಗದೀಶ್ ಶೆಟ್ಟರ್ ಹೆಸರು ಫೈನಲ್ ಆಗಿತ್ತು. ಯಡಿಯೂರಪ್ಪನವರು ಇಲ್ಲ ಜಗದೀಶ್ ಶೆಟ್ಟರ್ಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದಾಗ ಆ ಹೆಸರು ಫೈನಲ್ ಆಯಿತು.
ಎಸ್.
ಆದರೆ ನಮಗೆ BJP ಮೂಲಗಳಿಂದ ಬರ್ತಾ ಇರತಕ್ಕಂಥ ಮಾಹಿತಿಗಳ ಪ್ರಕಾರ ಜಗದೀಶ್ ಶೆಟ್ಟರ್ಗೆ ಸಾಕಷ್ಟು ವಿರೋಧ ಬೆಳಗಾವಿಯಲ್ಲಿ ವ್ಯಕ್ತವಾಗ್ತಾ ಇದೆ. ಅದು ಸ್ವತಃ ಜಗದೀಶ್ ಶೆಟ್ಟರ್ಗೂ ಕೂಡ ಅನೇಕ ಫೋನ್ ಕರೆಗಳು ಬೆಳಗಾವಿಯಿಂದ ಬರ್ತಾ ಇವೆ. ಬೇಡ, ಇಲ್ಲಿ ನಿಲ್ಲಬೇಡಿ, ಇಲ್ಲಿ ಯಾರಾದರೂ ನೇಟಿವ್ಗೆ ಟಿಕೆಟ್ ಕೊಡಬೇಕಾಗತ್ತೆ, ನೀವು ನೇಟಿವ್ ಬಿಟ್ಟರೆ ಬೇರೆಯವ್ರಿಗೆ ಟಿಕೆಟ್ ಕೊಟ್ಟರೆ ವ್ಯತಿರಿಕ್ತ ಪರಿಣಾಮ ಬೀರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿ ಇದು.
ಎಸ್,
ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಮತ್ತು ಪಕ್ಕದಲ್ಲಿ ಜಾರಕಿಹೊಳಿ ಪುತ್ರಿ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಒಂದು
ಸೊ ಅಪೋಸಿಷನ್ ಸ್ಟ್ರಾಂಗ್ ಆಗುತ್ತೆ.
ಅಪೋಸಿಷನ್ ಸ್ಟ್ರಾಂಗ್ ಆಗಿದೆ.
ಎಸ್.
ನೀವು ಹೊರಗಿನವರು ಅಂತಕ್ಕಂಥ ಟ್ಯಾಗ್ನಲ್ಲೇ ಅರ್ಧ ಚುನಾವಣೆಯನ್ನು ಕಾಂಗ್ರೆಸ್ ಕ್ಯಾಂಪೇನ್ ಮಾಡುತ್ತೆ ಅಂತಕ್ಕಂಥದ್ದನ್ನು ಜಗದೀಶ್ ಶೆಟ್ಟರ್ಗೂ ಯಡಿಯೂರಪ್ಪನವ್ರಿಗೂ ಹೈಕಮಾಂಡ್ಗೂ ಕೂಡ ಬೆಳಗಾವಿಯ ಬೇರೆ ಬೇರೆ ಒಪಿನಿಯನ್ ಮೇಕರ್ಸ್ಗಳು ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಒತ್ತಡವನ್ನು ಹೇರಲಿಕ್ಕೆ ಆರಂಭಿಸಿದಾಗ BJPಯ ಹೈಕಮಾಂಡ್ ಇನ್ನೊಮ್ಮೆ ಸರ್ವೆ ನಡೆಸ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಿದೆ ಅನ್ನೋದನ್ನು BJP ಮೂಲಗಳು ಹೇಳ್ತಾ ಇವೆ. ಅಂದರೆ ಜಗದೀಶ್ ಶೆಟ್ಟರ್ ಸೂಕ್ತನ, ಶ್ರದ್ಧಾ ಶೆಟ್ಟರ್ ಸೂಕ್ತನ, ಜಗದೀಶ್ ಶೆಟ್ಟರ್ ಕೊಡಲೇಬೇಕು ಅಂತ ಅಂದರೆ ಇರುವಾಗ ಒಂದು ವೇಳೆ ಜಗದೀಶ್ ಶೆಟ್ಟರ್ ಬದಲಿ ಅವ್ರ ಸೊಸೆಗೆ ಕೊಟ್ಟಂತಾಗತ್ತೆ, ಮಂಗಳ ಅಂಗಡಿ ಕುಟುಂಬಕ್ಕೂ ಕೊಟ್ಟಂತಾಗತ್ತೆ ಅಂತಕ್ಕಂಥದ್ದೇನಾದರೂ ಮಾಡಬಹುದಾ? ಅದಕ್ಕೆ ಜಾರಕಿಹೊಳಿಯವರ ಬೆಂಬಲ ಇದೆಯಾ? ಉಳಿದವರು ಈಗ ಲೋಕಲ್ ಅಂದಾಕ್ಷಣ ಯಾರಲ್ಲಾದರೂ ಒಬ್ಬರು ಕೊಟ್ಟರೂ ಕೂಡ ಲೋಕಲೈಟ್ ನಾನ್ ಲೋಕಲೈಟ್ ಪ್ರಶ್ನೆ ಬರಲ್ಲ. ಆ ಕಾರಣದಿಂದ ಜಗದೀಶ್ ಶೆಟ್ಟರ್ ಬರೋದು ಬೇಡ ಅಂತಕ್ಕಂಥದ್ದನ್ನು ಪ್ರಭಾಕರ್ ಕೋರೆ, ಮಹಾಂತೇಶ್ ಕವಟಗಿಮಠ್, ಈರಣ್ಣ ಕಡಾಡಿ, ಅಭಯ್ ಪಾಟೀಲ್, ಸಂಜಯ್ ಪಾಟೀಲ್ ಇವರೆಲ್ಲರೂ ಒತ್ತಡವನ್ನು ಹೇರ್ತಕ್ಕಂಥ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರನ್ನು ಅಲ್ಲಿ ಕಳಿಸ್ಬೇಕಾ ಅಂತಕ್ಕಂಥದ್ರ ಬಗ್ಗೆ ಆ್ಯಂಬಿಗ್ವಿಟಿ ಯಡಿಯೂರಪ್ಪನವ್ರಿಗೂ ಇದ್ದಂತಿದೆ, BJP ಹೈಕಮಾಂಡ್ಗೂ ಕೂಡ ಇದ್ದಂತಿದೆ. ಆ ಕಾರಣದಿಂದ ಶ್ರದ್ಧಾ ಶೆಟ್ಟರ್ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಸರ್ವೆಗಳನ್ನು ನಡೆಸಿ ಯಾರು ಸೂಕ್ತ ಅಂತಕ್ಕಂಥದ್ರ ಬಗ್ಗೆ ತೀರ್ಮಾನವನ್ನು ಪ್ರಕಟಿಸಬೇಕು ಅನ್ನುವ ಸ್ಥಿತಿಯಲ್ಲಿ BJP high command ಇದೆ. ನನಗನ್ಸುತ್ತೆ ಇನ್ನೊಂದು ದಿನ ಎರಡು ದಿನ ಸಮಯ ಬೇಕಾಗತ್ತೆ. ಇಲ್ಲ ಜಗದೀಶ್ ಶೆಟ್ಟರ್ ನನಗೇ ಬೇಕು, ನಾನು ನಿಂತೇ ನಿಲ್ತೀನಿ ಅಂತಕ್ಕಂಥದ್ದನ್ನು ಹಠ ಹಿಡಿತಾರ, ಅಥವಾ ಬೆಳಗಾವಿಗೆ ಯಾರು ಸೂಕ್ತ, ಗೆಲ್ಲುವ ವಿನೆಬಿಲಿಟಿ ಇಂಪಾರ್ಟೆಂಟಾ ಅಂತಕ್ಕಂಥದ್ರ ಬಗ್ಗೆ ಸೊಸೆ ಕೊಟ್ಟರೂ ನಡೆಯುತ್ತೆ ಅಂತಕ್ಕಂಥ ತೀರ್ಮಾನ ತೆಗೆದುಕೊಳ್ತಾರೆ. ಇಲ್ಲಿಯವರೆಗೆ ಯಾರೂ ಕೂಡ ಆ ಗುಟ್ಟನ್ನು ಬಿಟ್ಕೊಡ್ತಾ ಇಲ್ಲ. ಜಗದೀಶ್ ಶೆಟ್ಟರ್ ಪದೇ ಪದೇ ಹೇಳ್ತಾ ಇದ್ದರು, ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಾನು ವಿಧಾನ ಪರಿಷತ್ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಟ್ಟು ಬಂದಿದ್ದೀನಿ, ಹೀಗಾಗಿ ನನ್ನನ್ನು ಪರಿಗಣಿಸಿ ಧಾರವಾಡ ನನ್ನ ಫಸ್ಟ್ ಚಾಯ್ಸ್ ಅಂತ ಹೇಳಿದರು. ಧಾರವಾಡದಲ್ಲಿ ಕೊಡಲಿಕ್ಕಾಗಲಿಲ್ಲ. ಹಾವೇರಿ ನನ್ನ ಸೆಕೆಂಡ್ ಚಾಯ್ಸ್ ಅಂತ ಹೇಳಿದರು, ಹಾವೇರಿಯಲ್ಲಿ ಕೊಡಲಿಕ್ಕಾಗಲಿಲ್ಲ. ಈಗ ಥರ್ಡ್ ಚಾಯ್ಸ್ ಆಗಿ ಬೆಳಗಾವಿ ಇದೆ, ಅವರ ಹೆಸರು ಕೂಡ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಆದರೆ ವಿರೋಧದ ಕಾರಣದಿಂದಾಗಿ ಒಂದು ರೀಥಿಂಕಿಂಗ್ BJPಯಲ್ಲಿದೆ. ಅಂತಿಮವಾಗಿ ಜಗದೀಶ್ ಶೆಟ್ಟರ್ಗೆ ಕೊಡ್ತಾರಾ, ಶ್ರದ್ಧಾ ಶೆಟ್ಟರ್ಗೆ ಕೊಡ್ತಾರಾ, ಅಥವಾ ಜಗದೀಶ್ ಶೆಟ್ಟರನ್ನ ಮನವೊಲಿಸಿ ಇಲ್ಲ ನಾವು ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದರೂ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಕಡೆಯಿಂದಲೇ ಹೇಳಿಸಿ ಒಂದು ವಿನೆಬಿಲಿಟಿ ಫ್ಯಾಕ್ಟರ್ನ ಆಧಾರದ ಮೇಲೆ ಬೇರೆ ಯಾರಿಗಾದರೂ ಕೊಡ್ತಾರಾ? ಈ ಚರ್ಚೆಗಳಿವೆ. But at this point of time ಇಷ್ಟು ಹೇಳ್ಬೋದು ಅಜಿತ್, ಮೊನ್ನೆಯ ಸಭೆಯಲ್ಲಿ ಜಗದೀಶ್ ಶೆಟ್ಟರ್ ಹೆಸರು ಆಲ್ಮೋಸ್ಟ್ ಫೈನಲ್ ಆಗಿದೆ.
ಎಸ್,
ಆದರೆ ಒಂದು ರೀಥಿಂಕಿಂಗ್ ನಡೀತಾ ಇದೆ. ಶ್ರದ್ಧಾ ಶೆಟ್ಟರ್ ಕೊಡ್ತಾರಾ, ಜಗದೀಶ್ ಶೆಟ್ಟರ್ಗೆ ಕೊಡ್ತಾರಾ, ಅಥವಾ ಇಬ್ಬರನ್ನೂ ಬಿಟ್ಟು ಮತ್ತೆ ಯಾರಿಗಾದರೂ ಕೊಡ್ತಾರಾ? ಈ ಚರ್ಚೆಗಳು ಲೀಸ್ಟ್ ಅಂತಿಮಗೊಂಡು ಪಟ್ಟಿ ಪ್ರಕಟವಾಗುವವರೆಗೂ ಕೂಡ ಏನೂ ಕೂಡ ಸಂಭವಿಸ್ಬೋದು ಅಂತ ಅನಿಸುತ್ತೆ.
ಬಟ್ ಶ್ರದ್ದಾ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡೋ ಆಲೋಚನೆಯನ್ನು ಹೈಕಮಾಂಡ್ ಮಾಡಿದಾಗ ಜಗದೀಶ್ ಶೆಟ್ಟರ್ ಸ್ವಂತ ಸೊಸೆಯ ವಿರುದ್ಧನೇ ಒಂದು ಕಾಂಪಿಟೇಟಿವ್ ಪಾಲಿಟಿಕ್ಸ್ ಮಾಡ್ತಾರಾ? ಸೊಸೆಗೆ ಬೇಡ ನನಗೆ ಬೇಕು ಅಂತ.
ಅಲ್ಲ ನೋಡಿ, ಅವರು ಅದಕ್ಕೆ ಬೆಳಗಾವಿಗೆ ಹೋಗ್ಲಿಕ್ಕೆ ಹಿಂಜರಿತಾ ಇದ್ರು. ಅವರು ಯಾಕೆ ಹಿಂಜರಿತಾ ಇದ್ರು ಅಂತಂದರೆ, ಬೀಗರಾದರೂ ಕೂಡ ಅದು ಸುರೇಶ್ ಅಂಗಡಿ ಕುಟುಂಬ ಸ್ಪರ್ಧಿಸ್ತಕ್ಕಂಥ ಕ್ಷೇತ್ರ.
ಎಸ್,
ಸುರೇಶ್ ಅಂಗಡಿ ನಂತರ ಮಂಗಳ ಅಂಗಡಿ. ಸೊ ನೀವು ಯಾರಿಗೇ ಟಿಕೆಟ್ ಕೊಡಿ, ಆ ಅಂಗಡಿ ಕುಟುಂಬಕ್ಕೆ ಟಿಕೆಟ್ ಕೊಡಿ, ನನಗೆ ಹಾವೇರಿಯಲ್ಲಿ ಅಕಾಮ್ಡೇಟ್, ಫಸ್ಟ್ ಅವ್ರು ಧಾರವಾಡ ಹೇಳ್ತಾಯಿದ್ರು, ಆಮೇಲೆ ಹಾವೇರಿಯಲ್ಲಿ ಅಕಾಮ್ಡೇಟ್ ಮಾಡಿ ಅಂತಕ್ಕಂಥದ್ದನ್ನು ಜಗದೀಶ್ ಶೆಟ್ಟರ್ ಹೇಳ್ತಾಯಿದ್ರು.
ಹೌದು
ಈಗ ಫೈನಲ್ ಆದಮೇಲೆ ರೀಥಿಂಕಿಂಗ್ ಏನು ನಡೀತಾ ಇದೆ ಅದರ ಆಧಾರದ ಮೇಲೆ BJP ಏನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ? ಶ್ರದ್ಧಾ ಶೆಟ್ಟರ್ ಕೊಟ್ಟು ಜಗದೀಶ್ ಶೆಟ್ಟರನ್ನು ಸಮಾಧಾನ ಮಾಡುತ್ತಾ, ಅಥವಾ ಜಗದೀಶ್ ಶೆಟ್ಟರು ಬೇಡ, ಶ್ರದ್ಧಾ ಶೆಟ್ಟರು ಬೇಡ, ಇನ್ನೊಬ್ರು ಯಾರಿಗೋ ಕೊಡೋಣ, ಜಗದೀಶ್ ಶೆಟ್ಟರನ್ನು ಒಂದೇನಾದರೂ ಒಂದು ದೊಡ್ಡ ಪೊಸಿಷನ್ನಲ್ಲಿ ಅಕಾಮಿಡೇಟ್ ಮಾಡೋಣ ಅಂತಕ್ಕಂಥ ತೀರ್ಮಾನ ತೆಗೆದುಕೊಳ್ಳುತ್ತಾ? We don't know. ಯಾಕಂದರೆ ಮುಂಬೈ ಕರ್ನಾಟಕದ ಅಷ್ಟೂ ಸೀಟ್ಗಳನ್ನು ಸ್ವೀಪ್ ಮಾಡಿದರೆ ಮಾತ್ರ BJP 20ರ ಹತ್ತಿರ ತಲುಪಬಹುದು.
ಹೌದು,
ಆ ಕಾರಣ ಮತ್ತು ಒಂದು ಸೀಟ್ ಎಲ್ಲಾದರೂ ಗಣಿತ ಬದಲಾದರೆ ಅಕ್ಕಪಕ್ಕದ ಕ್ಷೇತ್ರಗಳ ಮೇಲೂ ಕೂಡ ಇದು ಪರಿಣಾಮ ಬೀರ್ತಕ್ಕಂಥ ಸಾಧ್ಯತೆಗಳಿರ್ತವೆ.
yes,
ವಲ್ನರೆಬಿಲಿಟಿ ಒಂದು ಕಡೆಯಿಂದ ಶುರು ಆಗತ್ತೆ, ಇನ್ನೆಲ್ಲೋ ಅದು ಕಾಣಿಸ್ಕೊಳ್ಳುತ್ತೆ.
correct
ಆ ಕಾರಣಕ್ಕೋಸ್ಕರ BJP high command ತುಂಬ ಯೋಚನೆಯಲ್ಲಿದೆ ಈ ಎರಡು ಕ್ಷೇತ್ರಗಳ ಬಗ್ಗೆ. ಒಂದು ಕಾರವಾರ, ಒಂದು ಬೆಳಗಾವಿ. ಕಾರವಾರದಲ್ಲೂ ಕೂಡ ಒಂದು ಹೆಸರು ಫೈನಲ್ ಆಗಿದೆ, ಕೊಡಬೇಕೋ ಬೇಡವೋ ಅಂತಕ್ಕಂಥದ್ರ ಬಗ್ಗೆ. ಯಾಕಂದರೆ ಪರ್ಮ್ಯುಟೇಷನ್ಸ್ ಕಾಂಬಿನೇಷನ್ಸ್ಗಳು ದಿನದಿಂದ ದಿನಕ್ಕೆ ಬದಲಾಗ್ತಾ ಇರ್ತವೆ. ಜಾತೀಯ ಸಮೀಕರಣಗಳು ಈಗ ಪ್ರಾಮುಖ್ಯತೆಯನ್ನು ಪಡಿತವೆ. ಫುಲ್ ಮೋದಿ ಅಲೆ ಇದ್ದರೆ ನಿಮ್ಗೆ ಜಾತಿ ಗೌಣ ಆದರೆ BJPಗೆ ಲಾಭ ಆಗ್ಬೋದು.
correct correct.
Modi ಅಲೆ ಅರ್ಧ ಬಡದು ಅರ್ಧ ಜಾತಿ ಅಂತಕ್ಕಂಥದ್ದು ಬಂದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಜಾತೀಯ ಸಮೀಕರಣಗಳು ಬಹಳ ಮುಖ್ಯ ಆಗ್ಲಿಕ್ಕೆ ತೊಡಗ್ತವೆ. ಹಾಗಾಗಿ ಜಗದೀಶ್ ಶೆಟ್ಟರ್ ಕೊಡಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ ಒಂದು ರೀಥಿಂಕಿಂಗ್ ನಡೀತಾ ಇದೆ. ಇನ್ನೂ ಯಾವುದೇ ಫೈನಲ್ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ನನಗನ್ಸುತ್ತೆ ಯಡಿಯೂರಪ್ಪನವ್ರು ಏನು ಹೇಳ್ತಾರೆ ವಿಷಯದಲ್ಲಿ ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಮತ್ತು BJP high command ಕೂಡ ಅದು ಯಾವುದೋ ಒಂದು ಕ್ಷೇತ್ರವನ್ನು ಯಾರೋ ಹೇಳಿದರು ಅನ್ನುವ ಕಾರಣಕ್ಕೋಸ್ಕರ ಬಿಟ್ಟು ಕೊಡಲಿಕ್ಕೆ ಒಪ್ಪತ್ತಾ, ಅಥವಾ ರೀಥಿಂಕಿಂಗ್ ಮಾಡಿ ಸರ್ವೆಗಳನ್ನು ನಡೆಸಿ ವಿನಬಿಲಿಟಿ ಫ್ಯಾಕ್ಟರನ್ನು ಗಣನೆಗೆ ತೆಗೆದುಕೊಳ್ಳುತ್ತಾ ಅಂತಕ್ಕಂಥದ್ದು ಪ್ರಾಯಶಃ ಇನ್ನೊಂದೆರಡು ದಿನದಲ್ಲಿ ಗೊತ್ತಾಗುತ್ತೆ.
ಎಸ್, ಅಲ್ಲಿಗೆ ಈಗ 5 ಕ್ಷೇತ್ರಗಳನ್ನು BJPಯವರು ಬಾಕಿ ಉಳಿಸ್ಕೊಂಡಿದ್ದಾರೆ. 28ರ ಪೈಕಿ 20ಕ್ಕೆ ಘೋಷಣೆ ಮಾಡಿದ್ದಾರೆ. 3 ಕ್ಷೇತ್ರಗಳು JDSಗೆ ಹೋಗ್ತವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.